Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
25-30 ವರ್ಷಕ್ಕೆ ಮುಂಚೆ ಈ ಸ್ಕೂಲ್ಗೆ 300ಕ್ಕೆ 300 ಮಾಡಿದ್ದಾರೆ. ಏನು ಈ ಸ್ಕೂಲ್ ಜಾಗ ಅಂತ. ಅದಕ್ಕೂ 10 9 ಆಗಿದೆ, ಈ ಸುತ್ತು ಆಗಿದೆ. ಅದು ನಮ್ಮ ಪೀರಿಯಡ್ಗೆಲ್ಲ ಫಸ್ಟ್ ಆಗಿರೋದು. ಇವಾಗ ವಾಸ್ತವಾಂಶ ಏನಂದರೆ, ಚೆಕ್ಕುಬಂದಿ ಪ್ರಕಾರ ಒಂದು 700ಗೆ 300 350 ಇದೆ ಇದು ಜಾಗ ಈ ಸ್ಕೂಲ್ಗೆ. ಚೆಕ್ಕುಬಂದಿ ಈ ಕಡೆನೂ ಸರ್ವೆ ನಂಬರ್ ತೋರಿಸವ್ರೆ, ಆ ಕಡೆನೂ ಸರ್ವೆ ನಂಬರ್ ತೋರಿಸವ್ರೆ. ಅದು ನಮಗೆ ಅರ್ಥ ಆಗಿಲ್ಲ. ನಾವು ಏನು ಮಾಡೋಕ್ಕಾಗಲ್ಲ, ನಾವೇನು ಮಾಡಿಕೊಟ್ಟಿರೋದಲ್ಲ ಇದು. ಅವ್ರು ಯಾರೋ ಮಾಡಿಕೊಟ್ಟಿದ್ದಾರೆ, ಇವ್ರು ದೇವಸ್ಥಾನಕ್ಕಂತ ಇದ್ದಾರೆ. ಇದು ರಾಮಾಯಣ ಬಂತು, ಬಂದರೆ 4 ಜನ ಕುತ್ಕೊಂಡಿದ್ದೀವಿ, ಮಾತಾಡಿದ್ದೀವಿ.
ಇಲ್ಲ ಸರ್, ನಾನು ಗ್ರಾಮ ಪಂಚಾಯತಿಯಿಂದ ಅದಕ್ಕೆ ಅನುಮತಿ ಕೊಟ್ಟಿಲ್ಲ. ನಾವು ಒಂದ್ಸಲ 2-3 ಸಲ ನೋಟಿಸ್ ಕೊಟ್ಟಿದ್ದೀವಿ. ಅವ್ರು ಯಾವುದೇ ರೀತಿ ಸರ್ಕಾರಿ ಶಾಲೆ ಜಾಗದಲ್ಲಿ ಅವ್ರು ಕೊಟ್ಟಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ. ಹಳೆ PDO ಅಂತ ನರಸಿಂಹಮೂರ್ತಿ ಅವರು ಅವ್ರಿಗೆ 40-40ಗೆ ಸಪ್ರೇಟ್ ಬೇರೆ ಜಾಗ ಕೊಟ್ಟಿದ್ದೀವಿ, ಅದರಲ್ಲಿ ನಾವು ಕಟ್ಕೊತಾ ಇದ್ದೀವಿ, ನೀವು ಬೇಕಾದರೆ ಹೋಗಿ ನೋಡಿ ಅಂತ ಹೇಳಿದ್ರು. ನಮ್ಗೆ ಹೇಳಿದ್ರು. ನಮ್ಮ PDO ಕಡೆಯಿಂದ ಹೋಗಿದ್ವಿ, ಅವ್ರು ಮಾಜರೆಲ್ಲ ಮಾಡಿಸಿದ್ದೀನಿ. ಅದರಲ್ಲಿ ಅವ್ರು ಹೇಳಿದ್ರೆ, ಸರ್ ನಾವು ಹಳೆ PDO ಅವರು ಏನೋ ಮಾಡಿಕೊಟ್ಟಿದ್ದಾರೆ ಸರ್ ಜಾಗ, ಅದು ಕಟ್ತಾ ಇದ್ದಾರೆ ಅಂತ. ನೋಡಪ್ಪ, ನಮ್ಮ ಸರ್ಕಾರಿ ಜಾಗದಲ್ಲಿ ಮಾಡಕ್ಕೆ ಬಿಡಲ್ಲ, ಅದರಿಂದ ಏನೇ ತೊಂದರೆ ಇದ್ರು ನಾವು ಸ್ಟಾಪ್ ಮಾಡೋಕ್ಕೆ ಹೇಳಿ ಅಂತ ನೋಟಿಸ್ ಎಲ್ಲ ಕಳಿಸಿದ್ದೀರಿ. ಮೊನ್ನೆ ತಾನೇ ಮಾತಾಡಿ ಹೇಳಿದ್ದೀವಿ ಸರ್. ನಮ್ಗೆ ಯಾವುದೇ ಧರ್ಮ ಇರೋದು ಅಂತ ಯಾವುದೇ ಇಲ್ಲ, ಎಲ್ಲ ಒಂದೇ. ಬಟ್ ಅದರಲ್ಲಿ ನಮಗೇನು ಸಮಸ್ಯೆ ಇಲ್ಲ. ಅವ್ರು ಸರ್ಕಾರಿ ಜಾಗ ಬಿಟ್ಟು ಬೇರೆ ಏನು ಶಾಲೆ ಜಾಗ ಅದೇನೋ ಒತ್ತುವರಿ ಮಾಡಿ ಕಟ್ಟಕ್ಕೆ ಬಂದರೆ ಅದು ಖಂಡಿತ ಹೇಳ್ತೀವಿ, ಸ್ಟಾಪ್ ಮಾಡಿಸ್ಕೊಡ್ತೀವಿ, ಡೆಮೊಲೇಷನ್ ಮಾಡೋಕ್ಕೆ ಹೇಳ್ತೀವಿ ಸರ್. ಇಲ್ಲ ಸರ್, ಯಾವುದೇ ತೀರ್ಮಾನ ನಡೆದಿಲ್ಲ. ನಾನು 5 ವರ್ಷ ಆಯಿತು ನಾನು ಗ್ರಾಮ ಪಂಚಾಯತ್ ಸದಸ್ಯರಾಗಿ, 9 ತಿಂಗಳಾಯಿತು ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ. ನಮಗೆ ಯಾವುದೇ ರೀತಿ ಅದ್ರ ಬಗ್ಗೆ ಮಾಹಿತಿ ಬಂದಿಲ್ಲ, ರೆಸೊಲ್ಯೂಷನ್ನು ಮಾಡಿಲ್ಲ, ಯಾವುದೇ ರೀತಿ ಮಾಡಿಲ್ಲ ಸರ್ ಪಂಚಾಯತಿ ಕಡೆಯಿಂದ. ನಮ್ಮ ಹಳೆ PDO ಅವರು ಮತ್ತು ಏನು ಅಧ್ಯಕ್ಷರಿದ್ದಾಗ ಏನು ಮಾಡಬೇಕನ್ನೋ ಅವರು ಈ ರೀತಿ ನಮ್ಗೆ ಯಾವುದೇ ರೀತಿ ಸಾಮಾನ್ಯ ಸಭೆ ಆಗಲಿ ಪಂಚಾಯತಿ ರೆಸೊಲ್ಯೂಷನ್ ಆಗಲಿ ಯಾವುದರಲ್ಲಿ ಹೇಳಿಲ್ಲ ನಮಗೆ. ಈ ಏನು ಪಂಚಾಯತಿಗೆ ಈ ಥರ ಮಸೀದಿಗೆ ಜಾಗ ಕೊಡ್ತೀವಿ ಅಂತ ಯಾವುದೇ ರೀತಿ ಅವ್ರು ಹೇಳಿಲ್ಲ ಮಾಹಿತಿ. ಆ ಮಾಹಿತಿ ಹೇಳಿಲ್ಲ. ತರಿಸ್ತೀನಿ ನಾನು ಬುಕ್ಕಲ್ಲಿ ಹೋಗಿ ದಾಖಲೆಗಳನ್ನು ಪರಿಶೀಲಿಸ್ಬಿಟ್ಟು ಯಾವಾಗ ಆಗಿದೆ, ಯಾವತ್ತು ಈ ಥರ ಕೊಟ್ಟಿದ್ದಾರೆ, ಯಾಕೆ ಸ್ಕೂಲ್ಗೆ ಜಾಗ ಕೊಟ್ಟು ಮತ್ತೆ ಈ ಥರ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನಾನು ಸಮಗ್ರ ತಿಳ್ಕೊಂಡು ಆ ಥರ ಮುಂದಿನ ಕ್ರಮ ಏನು ಬೇಕಾ ಇದು ಮಾಡಬೇಕು, ಯಾವ ಅಧಿಕಾರಿಗಳೇನೇ ದುರುಪಯೋಗ ಮಾಡಿದರೆ ಅದ್ರ ಬಗ್ಗೆ ನಾನು ಕ್ರಮ ಕೈಗೊಂಡು ಮಾಡ್ತೀನಿ ಸರ್. ಅದು.
ಅವರು ಶಾಲಾ ಆವರಣದಲ್ಲಿ ಮಸೀದಿ ನಿರ್ಮಾಣ ಮಾಡೋಕ್ಕೆ ತಾಲೂಕು ಆಡಳಿತ ಯಾವ ರೀತಿ ಅವಕಾಶ ಮಾಡಿಕೊಟ್ಟಿದೆ, ಅಲ್ಲಿ ಹೋಗಿ ವಿಚಾರಿಸಲಾದಾಗ ಯಾವುದೇ ಪತ್ರ ವ್ಯವಹಾರಗಳು ಆಗಿಲ್ಲ. ಆ ಗ್ರಾಮ ಪಂಚಾಯತಿ ಕಡೆಯಿಂದನೂ ಯಾವುದೇ ಅನುಮತಿ ಇಲ್ಲ. ಒಂದು ಶಾಲೆ ಅಂದರೆ ಒಂದು ದೇವಾಲಯ ಇದ್ದಂಗೆ, ಅದರಲ್ಲಿ ಶಾಲಾ ಜಾಗದ ಆವರಣದಲ್ಲಿ ಮಸೀದಿ ನಿರ್ಮಾಣ ಮಾಡುವಂಥ ಅವಶ್ಯಕತೆ ಏನಿತ್ತು? ಹಿಂದ್ಗಡೆ ಸರ್ಕಾರಿ ಜಾಗ ಇದೆ, ಬೇಕಿದ್ರೆ ಊರವ್ರವ್ರ ಆಚಾರ ವಿಚಾರ ಮಾಡ್ಕೋಬೋದಾಗಿತ್ತು. ಆದರೆ ಶಾಲಾ ಆವರಣದಲ್ಲಿ ಯಾವುದೇ ಅನುಮತಿ ಇಲ್ಲದೆ ಅನಧಿಕೃತವಾಗಿ ಮಸೀದಿ ನಿರ್ಮಾಣ ಮಾಡ್ತಾ ಇರೋದು ಒಂದು ನಮಗೆಲ್ಲ ತೀರಾ ಬೇಸರದ ಸಂಗತಿ. ಇದನ್ನು ಎಚ್ಚೆತ್ತಾಗಿ ಅದರಲ್ಲಿ ಅಧಿಕಾರಿಗಳು ಕೇಳಿದಾಗ ಅವರೆಲ್ಲ ನಿರುತ್ತರರಾಗ್ತಾ ಇದ್ದಾರೆ. ಇದು ನಮಗೆ ಬಂದ ಮೂಲದ ಪ್ರಕಾರ ಆಂಧ್ರದ ಕೆಲವು ಮತಾಂಧ ಶಕ್ತಿಗಳು ಅಲ್ಲಿ ಇದು ಮಸೀದಿ ನಿರ್ಮಾಣಕ್ಕೆ ಹಣ ಸಹಾಯ ಮಾಡ್ತಾ ಇದೆ. ಆಮೇಲೆ ಕೆಲವು ಉತ್ತರ ಪ್ರದೇಶದ ಕಡೆಯಿಂದ ಹಣ ಹರಿದು ಬರ್ತಾ ಇದೆ ಅನ್ನೋ ಒಂದು ಮಾಹಿತಿ ಸ್ಥಳೀಯರಿಂದ ನಮ್ಗೆ ಸಿಗ್ತಾ ಇದೆ. ಆದರೆ ಇಂತಹ ಹಣದಿಂದ, ಇಂತಹ ಸಂಪನ್ಮೂಲದಿಂದ ಶಾಲಾ ಆವರಣದಲ್ಲಿ ಕಟ್ಟುವಂಥ ಪರಿಸ್ಥಿತಿ ಏನಕ್ಕಿದೆ? ಆದರೆ ಇಲ್ಲಿ ತಾಲೂಕು ಆಡಳಿತ ನಿಷ್ಕ್ರಿಯಗೊಂಡಿದೆ. ಈ ತಾಲೂಕ್ ಪಂಚಾಯತಿನೂ ನಿಷ್ಕ್ರಿಯಗೊಂಡಿದೆ. ಇವ್ರ ಬಗ್ಗೆ ಅವ್ರಿಗೆ ವಿಚಾರಿಸಲಾಗಿ ಅಲ್ಲಿರೋ ಸ್ಥಳೀಯರನ್ನು ನಾವು ಮಾತಾಡಿದಾಗ ಅವ್ರು ಹೇಳ್ತಾ ಇದ್ರು, ಪಾಪ ಕೆಲವರು ಭಯ ಬೀಳ್ತಾರೆ, ನಮ್ಮಲ್ಲಿ ಉತ್ತರ ಕೊಡೋಕ್ಕೆ ಭಯ ಬೀಳ್ತಾರೆ, ಅವ್ರಿಗೆಲ್ಲ ಒಳಗಡೆ ಇದೆ, ಇಲ್ಲಿ ಮಸೀದಿ ನಿರ್ಮಾಣ ಮಾಡೋದ್ರಿಂದ ಜನಜೀವನಕ್ಕೆ ತೊಂದರೆ ಆಗತ್ತೆ ಅಂತೇಳಿ. ಅವ್ರ ಮಸೀದಿ ನಿರ್ಮಾಣ ಏನಂದ್ರೆ ಮುಖ್ಯ ರಸ್ತೆಯಿಂದ ಹತ್ರ ಇದೆ ಒಂದೇ ಒಂದು ಕಾರಣಕ್ಕೆ ಶಾಲಾ ಆವರಣದಲ್ಲಿ, ಸರ್ಕಾರಿ ಶಾಲಾ ಆವರಣಗಳಲ್ಲಿ ಮಸೀದಿಗಳು ಕಟ್ಟೋದನ್ನ ತೀರಾ ನಾವು ಖಂಡಿಸ್ತೇವೆ. ಈಗಲೇ ಕನ್ನಡ ಶಾಲೆಗಳು ಮುಚ್ಚುವ ಸಂದರ್ಭದಲ್ಲಿ ಅದೇ ಶಾಲಾ ಆವರಣಗಳಲ್ಲಿ ಮಕ್ಕಳಿಗೆ ಆಟ ಪಾಠಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಮಸೀದಿ ನಿರ್ಮಾಣ ಮಾಡಿದಾಗ, ನಾಳೆ ಹಬ್ಬ ಹರಿದಿನಗಳ ಆಚರಣೆ ಮಾಡಿದಾಗ ಅದರ ಧ್ವನಿವರ್ಧಕಗಳ ಸೌಂಡ್ಗೆ, ಆ ಸದ್ದಿಗೆ ಮಕ್ಕಳು ಪಾಠ ಪ್ರವಚನಗಳು ಹೆಂಗೆ ಕೇಳಕ್ಕೆ ಸಾಧ್ಯ ಆಗತ್ತೆ? ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಈಗಿಂದ ಈಗಲೇ ತತ್ಕ್ಷಣವೇ ಆ ಮಸೀದಿ ನಿರ್ಮಾಣಕ್ಕೆ ಏನಾದರೂ ಅನುಮತಿ ಕೊಟ್ಟಿದ್ರೆ, ನನಗೆ ತಿಳಿದ ಮಟ್ಟಿಗೆ ಅನುಮತಿ ಕೊಟ್ಟಿಲ್ಲ, ನಾನೆಲ್ಲ ವಿಚಾರಿಸಲಾಗಿ ಅದು ಕೊಟ್ಟಿಲ್ಲ, ಅದು ಗಮನಕ್ಕೆ ಬಂದಿದೆ. ಅನಧಿಕೃತವಾಗಿ ಇರ್ತಕ್ಕಂಥ ಮಸೀದಿ ನಿರ್ಮಾಣ ಮಾಡಿದ್ರೆ ಇಲ್ಲಿ ಶಾಂತಿ ಭದ್ರತೆಗಳು ಭಂಗ ಉಂಟಾಗತ್ತೆ. ದಯವಿಟ್ಟು ಈಗಿಂದ ಈಗಲೇ ತಾಲೂಕು ಕಚೇರಿ ಆಗಲಿ, ತಾಲೂಕು ಆಡಳಿತ ಆಗಲಿ, ಈಗಿಂದ ಈಗಲೇ ಹೋಗಿ ಅದನ್ನೇನಾದರೂ ಆ ಪರಿಹಾರ ನೀಡಿದ್ರೆ ನಾವು ಅದಕ್ಕೆ ಬದ್ಧರಾಗಿರ್ತೀವಿ. ಇಲ್ಲದಿದ್ದ ಪಕ್ಷದಲ್ಲಿ ಮುಳಬಾಗಿಲು ನಗರಾದ್ಯಂತ, ತಾಲೂಕು ಪಟ್ಟಣಾದ್ಯಂತ ನಾವು ಉಗ್ರವಾದಂಥ ಹೋರಾಟಗಳನ್ನ ನಂಬ್ಕೋಬೇಕಾಗತ್ತೆ. ಇದಕ್ಕೆ ನಾನು ನೇರವಾಗಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಿರೋಂಥ ಸರ್ಕಾರಕ್ಕೆ ನಾನು ನೇರವಾಗಿ ಸವಾಲಾಗ್ತಾ ಇದ್ದೇನೆ. ದಯವಿಟ್ಟು ಇದನ್ನು ತತ್ಕ್ಷಣ ಹಿಂದಕ್ಕೆ ಪಡೆಯಿರಿ. ಹಿಂದಕ್ಕೆ ಪಡೀಲಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟಗಳನ್ನು ಹಮ್ಮಿಕೊಳ್ಳಾಗತ್ತೆ. ಮುಳುಬಾಗಿಲಿಂದ ಗುಂಡ್ಲಹಳ್ಳಿವರೆಗೂ ಪಾದಯಾತ್ರೆ ಮಾಡೋಕ್ಕೂ ನಾವು ಹಿಂಜರಿಯಲ್ಲ.